Audio Jungle. Audio Jungle.
ದೈರ್ಯವಿದ್ದರೇ ಈರಣ್ಣ ಅವರ ಮನೆಗೆ ಮುತ್ತಿಗೆ ಹಾಕಿ ಬಿಜೆಪಿ ಮುಖಂಡ ವೀರೇಶ ಸಬರದ ಸವಾಲು. ಗುರುವಾರದಂದು ಕಾಂಗ್ರೆಸ್ ಪಕ್ಷದಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ವಕ್ತಾರ ಸಂಗಮೇಶ್ ಗುತ್ತಿ ವೀರಣ್ಣ ಹುಬ್ಬಳ್ಳಿಯವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಖಂಡನೀಯವಾಗಿದೆ. ಗುತ್ತಿಯವರು ನಮ್ಮ ವೀರಣ್ಣ ಹುಬ್ಬಳ್ಳಿಯವರಿಗೆ ಕ್ಷಮೆ ಯಾಚಿಸಬೇಕು, ಇಲ್ಲವೇ ಅವರ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದಿದ್ದಾರೆ. ಅವರಿಗೆ ತಾಕತ್ತಿದ್ರೆ ಮುತ್ತಿಗೆ ಹಾಕಲಿ ನೋಡೋಣ ಎಂದರು. ಅವರು ಪಟ್ಟಣದ ಎಪಿಎಂಸಿಯ ಗೌಡನ್ ಒಂದರದ ಆವರಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜಕೀಯ ಅಂದ ಮೇಲೆ ಟೀಕೆ ಟಿಪ್ಪಣಿ ಇರೋದು ಸಹಜ, ಆದರೆ ಮಾತನಾಡುವಾಗ ವೀರಣ್ಣ ಹುಬ್ಬಳ್ಳಿಯವರು ರಾಯರೆಡ್ಡಿಯವರಿಗೆ ಮಾನ್ಯರು ಅಂತ ಯಾವಾಗಲೂ ಸಂಬೋಧನೆ ಮಾಡಿ ಮಾತನಾಡ್ತಾರೆ ವಿನಃ ಎಂದು ಏಕವಚನದಲ್ಲಿ ಮಾತನಾಡುವುದಿಲ್ಲ ಎಂದರು. ಆದರೆ ಗುತ್ತಿಯವರು ಹೇಳ್ತಾರೆ, ನಮ್ಮ ಮನೆಯವರು ಹಾಗೂ ಪಕ್ಷದ ಹಿರಿಯರು ಮುಖಂಡರು ಗೌರವಯುತವಾಗಿ ಮಾತನಾಡುವುದನ್ನು ಕಲಿಸಿದ್ದಾರೆ ಅಂತ ಹೇಳುವ ನಿಮಗೆ ನಿಮ್ಮ ತಂದೆ ವಯಸ್ಸಿನ ವೀರಣ್ಣನವರಿಗೆ ಏಕವಚನದಲ್ಲಿ ಮಾತನಾಡಿದ್ದು ಸರಿಯೇ? ಮೊದಲು ನೀವು ವೀರಣ್ಣನವರನ್ನ ಕ್ಷಮೆಯಾಚಿಸಬೇಕು ಅಂತ ಆಗ್ರಹಿಸಿದರು. ಅವರು ನಮ್ಮ ಸಮಾಜದ ಹಿರಿಯರು ಹಾಗೂ ಜಿಲ್ಲಾಧ್ಯಕ್ಷರು, ಅವರಿಗೆ ನೀವು ಈ ರೀತಿಯಾಗಿ ಮಾತನಾಡಿದ್ದು ನಮ್ಮ ಸಮಾಜ ಖಂಡಿಸುತ್ತೆ ಮತ್ತು ಅವರನ್ನು ಕ್ಷಮೆ ಕೇಳುವಂತೆ ಆಗ್ರಹಿಸುತ್ತೆ. ಒಂದು ವೇಳೆ ನೀವು ಕ್ಷಮೆ ಕೇಳದೇ ಇದ್ರೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಅಂತ ಎಚ್ಚರಿಕೆ ನೀಡಿದರು. ನಂತರ ಬಿಜೆಪಿ ನಗರ ಘಟಕ ಕಾರ್ಯದರ್ಶಿ ಕರಬಸಯ್ಯ ಬೆನ್ನಾಳ್ ಮಾತನಾಡಿ, ಸಂಗಪ್ಪ ಗುತ್ತಿಯವರೇ, ಮೊದಲು ನೀವು ಮಾತನಾಡುವ ರೀತಿ ನೀತಿಗಳನ್ನು ಕಲಿತುಕೊಳ್ಳಿ. ನಿಮ್ಮ ಶಾಸಕರ ಆಡಳಿತದ ಪಕ್ಷದಲ್ಲಿದ್ದಾಗ ನಮ್ಮ ಶಾಸಕ ಹಾಲಪ್ಪ ಆಚಾರ್ ಅವರ ಮನೆ ಮುಂದೆ ಸಿಸಿ ರಸ್ತೆ ಮಾಡಿದ್ದು ಯಾರಪ್ಪನ ಮನೆಯ ಸ್ವತ್ತಿನಿಂದ ಅಲ್ಲ ಎನ್ನುವುದು ತಿಳಿದು ಮಾತನಾಡಿ. ಹಾಲಪ್ಪನವರು ಮೊದಲ ಬಾರಿ ಮೂರು ಖಾತೆಗಳನ್ನು ನಿಭಾಯಿಸಿ ನಿಷ್ಠಾವಂತ ಸಚಿವರಾಗಿದ್ದರು. ಕೊಟ್ಟಂಥ ಖಾತೆಗೆ ನ್ಯಾಯ ಒದಗಿಸಿ ರಾಜ್ಯದಲ್ಲಿ ಮಾದರಿಯಾಗಿದ್ದರು. ಅಂತಹ ಹಿರಿಯರ ಬಗ್ಗೆ ಮಾತನಾಡುವ ಮುನ್ನ ಬಾಯಿಗೆ ಲಗಾಮು ಹಾಕಿಕೊಂಡು ಮಾತನಾಡಿ, ಇಲ್ಲದೇ ಇದ್ರೆ ಪರಿಣಾಮ ಎದುರಿಸಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ಈ ವೇಳೆ ಮುಖಂಡ ನಾಗಪ್ಪ ಕಲ್ಮಡಿಯವರು ಕೂಡ ನಾಗಪ್ಪ ಕಲ್ಮಣಿಯವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಬಸವರಾಜ ಹಾಳಕೇರಿ, ಮಧು ಕಲ್ಮಣಿ, ರಮೇಶ್ ಶಾಸ್ತ್ರಿ, ಶರಣಪ್ಪ ಕಾಳಿ, ರಾಜು ದ್ಯಾಂಪೂರ್, ವಿನಾಯಕ ಸರಗಣಾಚಾರ್, ಪ್ರಕಾಶ ಬೋರಣ್ಣವರ್, ಜಗದೀಶ್ ಸೂಡಿ, ಚಂದ್ರ ಬಗನಾಳ್ ಹಾಗೂ ಬಸವರಾಜ ಬಡಗೇರ, ಮಂಜು ಚನ್ನಪ್ಪನಹಳ್ಳಿ, ಮಂಜು ಕಾಳಿ, ಲಕ್ಷ್ಮಣ್ ಕಾಳಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವ್ಯಕ್ತಿ ಗೆದ್ದ ನಂತರ ಇವತ್ತು ಅವ್ರ ಯೋಗ್ಯತೆಯನ್ನು ಗುರುತಿಸಿ ಕನ್ನಡ ಸರ್ಕಾರ ಮೂರು ಖಾತೆ ಕೊಡಕ ಕೊಟ್ಟಾರಂದ್ರೆ ಅವ್ರ ಯೋಗ್ಯತೆ ಎಷ್ಟು ಅನ್ನೋದು ಇವ್ರಿಗೆ ಗೊತ್ತಾಗುತ್ತೆ. ಅವ್ರ ಯೋಗ್ಯತೆ ಬಗ್ಗೆ ಇಲ್ಲಿ ಮಾತಾಡ್ತಾರ ಶ್ರೀಮಾನ್ ಶ್ರೀ ಸಂಗಪ್ಪ ಗುತ್ತಿ ಅವರು. ಅವ್ರ ವಯಸ್ಸೆಷ್ಟು, ಇವ್ರು ಎಷ್ಟು ವಯಸ್ಸೆಷ್ಟು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ. ಒಂದು ಇವತ್ತು ಮೂರು ಖಾತೆ ನಿಭಾಯಿಸಿದ ವ್ಯಕ್ತಿ ಯಾರಿದ್ರೆ ಅದು ಹಾಲಪ್ಪ ಆಚಾರ್ಯ ಅವರು. ಅದು ಅನುಭವ ಕಮ್ಮಿ ಇದ್ರು ಕೂಡ ಪ್ರಥಮ ಬಾರಿಗೆ ಗೆದ್ದಂಥ ವ್ಯಕ್ತಿಗೆ ಇವತ್ತು ಮೂರು ಖಾತೆ ಕೊಡ್ತಾ, ಅದು ದೊಡ್ಡ ಖಾತೆ.
ಆ ಖಾತೆಗಳಲ್ಲಿ ಯಾವುದೇ ಲೋಪದೋಷಗಳಿಲ್ಲದೆ, ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಮಾಡಿದ ವ್ಯಕ್ತಿ ಯಾರಿದ್ರೆ ಶ್ರೀ ಹಾಲಪ್ಪ ಆಚಾರ್ಯ ಅವರು. ಅವರ ವಯಸ್ಸು ಮತ್ತು ಅವ್ರ ಘನತೆಗೆ ತಕ್ಕಂತೆ ಅವರು ನಡ್ಕೊಂಡಿದ್ದಾರೆ. ರಸ್ತೆಗಳನ್ನ ರಸ್ತೆಗಳನ್ನ ಇವತ್ತು ಸುಧಾರಣೆ ಮಾಡುವಲ್ಲಿ ನಮ್ಮ ಹಾಲಪ್ಪ ಆಚಾರ್ಯ ಅವರು ಕೊಡುಗೆ ಅಪಾರವಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಸುಮಾರು ಎರಡು ನೂರ ಐವತ್ತು ಸಾಲ ಬಿಲ್ಡಿಂಗ್ಗಳು ಕೂಡ ಅಭಿವೃದ್ಧಿ ಆಗ್ಯಾವು. ತಮಗೂ ಗೊತ್ತೈತಿ. ಇವತ್ತು ಮಾಧ್ಯಮ ಸ್ನೇಹಿತರು ಅವತ್ತು ಕೂಡ ನಮ್ಮ ಸಾಹೇಬ್ರ ಜೊತೆ ನೀವು ಇದ್ರಿ, ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನು ನೀವು ಮೆಚ್ಚಿ ಬೆಳೆದಂಥ ಉದಾಹರಣೆಗಳದಾವು. ಇವತ್ತು ಶಾ ಅವರು ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟರು ಅನ್ನೋದು ಕೂಡ ಇವತ್ತು ರಾಯಡ್ ಅವರಿಗೆ ಅನುಭವ ಜಾಸ್ತಿ ಇದೆ. ನಿಜವಾಗ್ಲೂ ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳಕ್ಕೆ ಇಷ್ಟ. ನಮ್ಮ ಅಭಿವೃದ್ಧಿ ಆದರೆ ನಮ್ಮ ತಾಲೂಕು ಅಭಿವೃದ್ಧಿ ಆಗುತ್ತೆ. ಆದರೆ ನಮ್ಮ ಹಾಲಪ್ಪಾಚಾರ್ಯರು ಏನು ಅಭಿವೃದ್ಧಿ ಮಾಡಿದ್ರು, ಸುಮಾರು ಮೂರು ಸಾವಿರದ ಎರಡು ನೂರು ಕೋಟಿ ರೂಪಾಯಿಗಳನ್ನ ವಿವಿಧ ಇಲಾಖೆ ಇಲಾಖೆಗಳಲ್ಲಿ ತಂದಿಟ್ಟರು. ಅದನ್ನ ಯಾರು ಯಾರ ಮನೆಗೆ ಓದಿಲ್ಲ ಅಂದ್ ರೊಕ್ಕನ. ಸೊ ತಮ್ಮ ಕೂಡ ತಮ್ಗೆ ಅನುಭವ ಇದೆ, ಯಾವ ಇಲಾಖೆ ಎಷ್ಟು ಅಭಿವೃದ್ಧಿ ಮಾಡಿದ್ರು ಅನ್ನೋದನ್ನ ತಾವು ಗಮನ ಹರಿಸ್ಬೇಕಾಗತ್ತೆ. ಇವತ್ತು ಕುಕ್ನೂರು ಅನ್ನೋದು ಶಾಂತಿಯುತ ಊರು. ಇಲ್ಲಿ ವಿವಿಧ ಏನೋ ಒಂದು ಪ್ರಚೋದನೆ ಕಾರ್ಯಗಳನ್ನು ಹೇಳಿಕೆ ಕೊಟ್ಟು ಇವತ್ತು ಗೊಂದಲ ಉಂಟು ಮಾಡಬಾರ್ದು. ಅದ್ರ ಜೊತೆಗೆ ಮೊನ್ನೆ ನಡೆದಂಥ ಒಂದು ಸ್ಥಳೀಯ ಚುನಾವಣೆ, ಇವತ್ತು ವಿ ಎಚ್ ಎಸ್ ಸೊಸೈಟಿ ಬಗ್ಗೆ ತಮಗೆಲ್ಲ ಗೊತ್ತಿರುವಂಥ ವಿಷಯ. ಇವತ್ತು ಕಾನೂನು ಇವತ್ತು ಏನು ಹೇಳೈತಿ ಅನ್ನೋದು ತಮ್ಗೆ ಗೊತ್ತೈತಿ, ತಮ್ಗೆ ಅಲ್ಲಿ ಅದ್ರ ಬಗ್ಗೆ ಮನವರಿಕೆನೇ ಆಗೈತಿ. ಇಲೆಕ್ಷನ್ ಆಗಿ ಅವತ್ತೇ ರಿಸಲ್ಟ್ ಅನೌನ್ಸ್ ಮಾಡಬೇಕಾಗಿತ್ತು, ಇವತ್ತು ವಿಳಂಬ ಯಾಕೆ ಮಾಡಿದ್ರು? ಇವತ್ತು ಕಾನೂನು ಇವತ್ತು ಸ್ಥಳೀಯ ಶಾಸಕರು ಕೂಡ ತಮ್ಮ ಆರ್ ಒಗೆ ಹಾಗೂ ಡಿ ಆರ್ಗೆ ಒಂದು ಹೇಳಿ ಅದನ್ನ ಸಮಸ್ಯೆ ಬಗೆಹರಿಸಬೇಕಾಗಿತ್ತಲ್ಲ. ಒಂದು ಕೋರ್ಟ್ ಕೋರ್ಟ್ ಆದೇಶ ಇದ್ರು ಕೂಡ ಅದನ್ನ ಇವತ್ತು ಸ್ಪಷ್ಟೀಕರಣ ಮಾಡಲಿಲ್ಲ, ಇವತ್ತು ಕೋರ್ಟ್ ಆದೇಶಕ್ಕೆ ಬೆಲೆ ಕೊಡಲಿಲ್ಲ. ಹಾಗಾಗಿ ನಾವು ಕೂಡ ಇವತ್ತು ಆರ್ ಒ ಹನುಮಂತಪ್ಪ ಅವರು ಇದರಲ್ಲಿ ಬಹಳ ನಮ್ಗೆ ಅನ್ಯಾಯ ಮಾಡಿದ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಕಾ ಏನು ಆದೇಶ ಬರ್ತಾರೆ ನಾವು ಸ್ವಾಗತ ಮಾಡ್ತೀವಿ. ನಮ್ಮ ಸೋಲು ಗೆಲುವು ನಮ್ಮ ಹಿಂದೆ, ನಾವು ಸೋತರು ಕೂಡ ನಾವು ಸ್ವಾಗತ ಮಾಡ್ತೀವಿ, ಗೆದ್ರು ಅವರು ಕಾಂಗ್ರೆಸ್ನವ್ರು ಕೂಡ ನಾವು ಗೆದ್ರು ಕೂಡ ಅವ್ರು ನಾವು ಸನ್ಮಾನ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಯಾವ್ರ ಬಗ್ಗೆನೇ ಮಾತಾಡಬೇಕಾದ್ರೆ, ಹಿರಿಯರ ಬಗ್ಗೆ ಮಾತಾಡಬೇಕಾದ್ರೆ ಅವ್ರವ್ರ ಅನುಭವ ಅವರಿಂದ ಇರ್ತೈತಿ. ಹಾಗಾಗಿ ಸಂಗಮೇಶ್ ಗುತ್ತಿಯವರು ನಮ್ಮ ಮನೆ ಹಾಲಪ್ಪಾಚಾರ್ಯವ್ರ ಬಗ್ಗೆ ಅವರು ಒಂದು ಹಗುರವಾಗಿ ಮಾತಾಡೋದನ್ನು ಕೂಡ ನಾವು ಖಂಡಿಸ್ತೀವಿ. ದಯವಿಟ್ಟು ಅವರ ಒಂದು ವಯಸ್ಸಿಗರ ಅವರ ಅನುಭವ, ಒಬ್ಬ ಮಾಜಿ ಶಾಸಕರು ಸಚಿವರು ಅಂತ ತಿಳ್ಕೊಂಡು ಅವ್ರಿಗೆ ಗೌರವ ಕೊಡಬೇಕಾಗಿತ್ತು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ನೀವು
ಹಿರಿಯ ಮುಖಂಡರು ನಮ್ಮ ಸಮಾಜವನ್ನು ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದಂಥ ಒಬ್ಬ ಧೀಮಂತ ನಾಯಕ. ಅವ್ರ ಬಗ್ಗೆ ಅವ ಇವ ಅವರ ತಂದೆ ಅಷ್ಟು ವಯಸ್ಸಾಗೈತಿ. ನಮ್ಮ ಈರಣ್ಣವರು ಹಾಲಪ್ಪರ ಜೊತೆ ರಾಜಕಾರಣ ಮಾಡ್ರ, ರಾಯರೆಡ್ಡಿ ಸಾಹೇಬ್ರ ಜೊತೆ ರಾಜಕಾರಣ ಮಾಡ್ರ. ಅವ್ರ ತಂದೆ ಅಷ್ಟು ವಯಸ್ಸಾಗಿರೋ ಅವ್ರಿಗೆ ಒಬ್ರಿಗೆ ಅವ ಇವ ಅಂತಾರಲ್ಲ, ಅವ್ರ ತಂದೆಯವ್ರಿಗೆ ಅವ ಇವ ಅಂತಾರ. ಅವ್ರು ಮಾತಾಡ್ಲಿ, ಮಾತಾಡಕ್ಕದಲ್ಲ, ಅವ ಇವ ಅಂತ ಏನು ಮಾತಾಡ್ತಾರೆ?
ಅವ್ರಿಗೆ
ಅವ್ರಿಗೆ
ಸೊಸೈಟಿ.
ಈ ಮೊದಲು ಏನು ಮೊದಲಾಗ ಮತದಾರ ಪಟ್ಟಿ ಇತ್ತು, ಆ ಪಟ್ಟಿ ಪ್ರಕಾರ ನಾವು ಚುನಾವಣೆಗೆ ಎಲ್ಲರೂ ಅಣಿಯಾಗಿದ್ದು ಸತ್ಯ. ಕೋರ್ಟ್ ಮುಖಾಂತರ ಬಂದ ಆದೇಶ ಪ್ರತಿ ನಮಗೆ ಬಿಟ್ಟಿದ್ದು ಬೆಳಗ್ಗೆ ಒಂಬತ್ತು ಗಂಟೆಗೆ. ಅದು ಎಂದು ಚುನಾವಣೆ ನಡೆಯುವ ದಿವಸ ಒಂಬತ್ತು ಗಂಟೆಗೆ, ಇಪ್ಪತ್ತೊಂಬತ್ತನೇ ತಾರೀಕಿಗೆ ಒಂಬತ್ತು ಗಂಟೆಗೆ ಮತದಾರ ಪಟ್ಟಿ ತಾವು ಹಿಡ್ಕೊಂಡು ಓಡಾಡಿ ಮೂರು ದಿನದ ಗಟ್ಟಲೆ ಅವರೆಲ್ಲ ಪ್ರಚಾರ ಮಾಡ್ಯಾರ.
ಅವತ್ತು ಕೊಟ್ಟರು
ಸ್ಪರ್ಧಾಳಿಗಳು.
ಈಗ ತೆಗಿಬೇಕಾದ್ರೆ ಕಾರಣ ಸರ, ಅವ್ರು ಹೇಳ್ತಾರೆ ಯಾರು V S S N secretary ಅವರು ಜಿ ಬಿ ಒಳಗೆ ಕಂಟಿನ್ಯೂ ಆಗಿ ಮೂರು ಒಂದು ಸಭೆಗೆ ಹಾಜರಾಗಿ ಸಿಗ್ನೇಚರ್ ಇರ್ಬೇಕು ಒಂದೇದು, ಆಮೇಲೆ ಶೇರ್ದಾರ್ ಇರಬೇಕು. ರಿನ್ಯೂವಲ್ ಇತ್ತಂದ್ರೆ ಅವ್ರ ಮತದಾರ ಯಾದಿ ಒಳಗೆ ಉಳ್ಕೊಂತಾರ. ಇದು ಇಲ್ಲ ಅಂದ್ರೆ ನಾವು ಪ್ರತಿ ಮೀಟಿಂಗಿಗೂ ಕೊಪ್ಪಳಕ್ಕೆ ಹೋಗ್ತೀವಿ.
ಇವತ್ತಿಗೆ ಅಮೆರಿಕದಾಗ ಇರೋರು ಒಬ್ರು ಮತದಾರ ಪಟ್ಟಿ ಒಳಗೆ ಅದಾರ ಅಂತ ಅವ್ರ ವಾದ ಐತಿ.
ಅಲ್ಲ, ಇರ್ಲಿ,
ಜಿ ಬಿ ಒಂದು ಜಿ ಬಿ ಬಂದಿಲ್ಲ, ಅವ್ರು ಹೆಂಗ್ ಬಂದು ವೋಟಿಂಗ್ ಪವರ್ ಬಂತು?
ಇದು ನಾಲಿಗೆ ಶುದ್ಧ ಯಾ ಪರಿಶುದ್ಧನ? ನಮಗೂ ಮಾತಾಡಕ ನಮಗೂ ಶಕ್ತಿ ಐತಿ, ಆದ್ರೆ ಆ ಶಕ್ತಿ ಅರ್ಥಕೊಂಡು ಇತಿಮಿತಿ ಒಳಗೆ ಮಾತಾಡಬೇಕು. ಯಾರನ್ನೂ ಪ್ರಚೋದನೆ ಮಾಡೋದಾಗಲಿ ಇನ್ನೊಬ್ಬರನ್ನ ತೇಜೋವಧೆ ಮಾಡೋದಾಗಲಿ ಮಾಡಬಾರ್ದು. ಈಗ ಅವ್ರು ಶಾಸಕರಿದ್ದಾರೆ, ನಾವೇನಾರು ಅನ್ನಕ್ಕಾಗತ್ತಾ?
ಈಗ ನಿಮ್ಮವ್ರು ಮಾಡಿದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಪಕ್ಷದ ಲೆವೆಲ್ ಒಳಗೆ
ಸಹಜ.
ನಾನು ಒಂದ್ ನಿಮಿಷ ಅವ್ರು ಮಾತಾಡಿದ್ ಕರೆಕ್ಟ್ ಐತೆ. ಅದು ಪಕ್ಷ ಕಾಂಗ್ರೆಸ್ ಪಕ್ಷ ಚಾಂಡಲ್ ಪಕ್ಷ ಐತೆ ಅಂತಾರ. ಅದು ಯಾಕಂದ್ರೆ ಹೇಳ್ತೀವಲ್ಲ ಕರೆಕ್ಟ್ ಐತೆ ಅಂತ. ಬಾಬಾ ಸಾಹೇಬರಿಗೆ ಅನ್ಯಾಯ ಮಾಡಿದ್ದು ಅದು ಅದೇ ಪಕ್ಷನ. ಇವತ್ತು ಅವ್ರು ಹೊಡೆಯಾಡ್ತಾ ಇದ್ದಾರ, ಬಾಬಾ ಸಾಹೇಬ್ರ ಬಗ್ಗೆ ಏನೈತೆ ಅಂತ ಕೇಳ್ತಾರ. ಅವ್ರಿಗೆ ಏನೈತ್ರಿ ಹಕ್ಕು? ಕೇಳ್ರಿ ಕೇಳ್ರಿ, ದೆಹಲಿ ಒಳಗಿರೋದು ಒಂದು ನೂರ ಹದಿನೇಳು ಎಕರೆ ಪಾಯಿಂಟ್ ಏಳು ಒಂದು ಒಂದು ನೂರ ಹದಿನೇಳು ಪಾಯಿಂಟ್ ಏಳು ಎಕರೆ ಅಲ್ಲಿ ರುದ್ರಭೂಮಿ ಐತಿ. ಇದು ಅದರಲ್ಲಿ ರಾಜಘಾಟ್ ಅಂತ ಮಾಡ್ಯಾರ. ಮಹಾತ್ಮ ಗಾಂಧಿ ಹೆಸರಲ್ಲಿ ಐದು ಹೆಚ್ಚಿನ ಶಬ್ದ ಬಳಸ್ತೀನಿ ನಾನು, ಅದಕ್ಕೆ ಹೆಚ್ಚಿನ ಬಳಸ್ತೀನಿ ನಾನು.
ಬಳಸ್ತೀವಿ.
ಇವತ್ತೆಲ್ಲ ಹೋರಾಟ ಮಾಡ್ತಿದ್ದಾರ, ಇವತ್ತೆಲ್ಲ ಇದನ್ನ ಅಮಿತ್ ಶಾ ಹೇಳ್ಯಾರಂತ ಅದನ್ನ ಹೇಳ್ತಾ ಇದಾರ. ಅದು ಮುಂದೆ ಅವ್ರು ಇದಕ್ಕೆ ಯಾರು ನ್ಯಾಯ ಕೊಡ್ತಾರ? ಇವತ್ತು ಅವ್ರ ಬಗ್ಗೆ ಕಾಂಗ್ರೆಸ್ ಕಾಂಗ್ರೆಸ್ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋ ಹಕ್ಕ ಇಲ್ಲ ಅವ್ರಿಗೆ. ಯಾವಾಗ ಹಾಕೊಂಡ್ಬಿಟ್ರ?
ಅವ್ರು ಏನು ಹೇಳಿಕೆ ಕೊಟ್ರಲ್ಲ, ದೇಶಾದ್ಯಂತ ಈಗ ಪ್ರತಿಭಟನೆ ಆಗ್ತಾ ಇದೆ. ಇವನ್ ನಮ್ಮ ಕುಕ್ನೂರ್ ತಾಲೂಕು, ಕೊಪ್ಪಳ ಎಲ್ಲ
ಮತ ಎಣಿಕೆ ಆಗೋ ಮಟ್ಟ ಪ್ರತಿಭಟನೆ ಕೈಬಿಡಲ್ಲ ಅಂತಂದಿದ್ರು. ಯಾಕೆ ಎರಡೇ ದಿನಕ್ಕೆ ಮಟ್ಟಕ್ಕೆ
ಇಲ್ಲ ಸರ್, ನಾವು ಅದು ಪ್ರತಿಭಟನೆ ಮುಂದುವರಿಸ್ತಾನೆ ಇದ್ವಿ. ಅಲ್ಲಿ ಜಿಲ್ಲೆ ಇದರಿಂದ ಒಬ್ಬರು ಇವ್ರನ್ನ ವೀಕ್ಷಕರನ್ನ ಕಳಿಸಿದ್ರು, ಆಫೀಸರ್ನ ಕಳಿಸಿ ಏನಂತ ಹೇಳಿದ್ರು ನಮಗೆ ಭರವಸೆನ, ಈಗ ಆಗಿರೋ ತಪ್ಪು, ಈಗ ಅದನ್ನ ಆರ್ಒನ ಮಾಡಬೇಕು, ಏನೋ ಪ್ರ ಫಲಿತಾಂಶ ಪ್ರಕಟ ಮಾಡೋದು ಆರ್ಒನ ಮಾಡಬೇಕು. ಆರ್ ಒ ದವಾಖಾನೆಗೆ ಅದಾನ, ಆ ಕಾರಣಕ್ಕೆ ನಾವು ಬೇರೆ ಒಬ್ಬರನ್ನ ಕಳಿಸ್ತೀವಿ, ಅವರು ಏನು ಹೇಳ್ತಾರ ಕೇಳ್ರಿ ಅಂತೇಳಿ ಕಳಿಸಿದ್ರು. ಅವರು ಬಂದಾಗ ಹೇಳಿದ್ರು, ಅವ್ರು ಏನಂತ ಹೇಳಿದ್ರು, ಇಲ್ಲ ಸರ್ ನನಗೆ ಇನ್ಸ್ಟ್ರಕ್ಷನ್ ಕೊಟ್ಟಾರ ಅವರು, ಈ ಥರ ಟೈಮ್ ತೊಗೊಂಬರ್ರಿ ಅಂತ ಹೇಳಿದ್ರಂತ. ಅವರು ಟೈಮ್ ತಗೊಂಡು ಎರಡು ದಿನ ಅಂತ ಹೇಳಿದ್ರು. ನಮ್ಗೆ ಎರಡು ದಿನ ಟೈಮ್ ತಗೊಂಡ್ರು ಅವರು, ರೇಟಿಂಗ್ನಾಗೂ ಬರೆದು ಕೊಟ್ರು ಅವರು. ಎರಡು ದಿನ ಮಿಕ್ಕಿ ಇಲ್ಲಿವರೆಗೂ ಆದರೂ ಅದಕ್ಕೆ ಏನೂ ಇಲ್ಲ, ಉತ್ತರನೇ ಇಲ್ಲ.
ಇನ್ನೊಂದು
ಕೋರ್ಟಿಂದ ಏನಾದ್ರು ಸ್ಟೇ ತಂದಿದ್ದಾರೋ ಅಥವಾ ತಡೆಯತ್ತಿದ್ದು ಅದಕ್ಕೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಎರಡು ದಿನ ಟೈಮ್ ತಗೊಂಡಂತಂದು ರೇಟಿಂಗ್ನಾಗ ಬರೆದು ಸಹಿ ಮಾಡಿ ಎಲ್ಲರ ಸಮ್ಮುಖದಾಗ ಕೊಟ್ಟೋಗ್ಯಾರ.
ಪೋಸ್ಟ್ ಇನ್ನೊಬ್ರು ಆರೋನ್ ಮಾಡ್ಬೇಕಾದ್ರೆ ಡಿ ಆರ್ ಮಾಡ್ಬೇಕಂತ, ಡಿ ಆರ್ ಸಸ್ಪೆಂಡ್ ಹಂಗಾಗಿ ಅವ್ರು ಬಂದಾರ, ಎ ಆರ್ ಬಂದಿದ್ರಲ್ಲ, ನನಗೆ ಆ ಪವರ್ ಇಲ್ಲ. ನಾ ಜೆ ಡಿ ಆರ್ ಕರ್ಕೊಂಡ್ ಬಂದು ನಿಮ್ಮ ಹತ್ರ ಹೇಳ್ತೀನಿ, ಅದಕ್ಕೆ ನನಗೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂತಂದ್ರು. ಈಗ ಅವ್ರಲ್ಲಿ ಇದ್ದ ಹೊತ್ತಿಗೆ ಜೆ ಡಿ ಆರ್ ಅವ್ರಿಗೆ ಸಿಗ್ತಾ ಇಲ್ಲ. ನಾವೆಲ್ಲ ಇದು ಮುಗಿದ್ಮೇಲೆ ನಮಗೆ ಎರಡು ದಿವಸ ಟೈಮ್ ಕೊಟ್ಟಿದ್ದು, ನೀವು ಇದು ಮಾಡಿಲ್ಲ ಅಂದ್ರೆ ನಮ್ಗೆ ಜೆ ಡಿ ಆರ್ ಸಿಗ್ತಾ ಇಲ್ಲ ಸರ್, ನಾವು ಇವಾಗ ಅದೇ ಪ್ರಯತ್ನದಾಗತ್ತೀನಿ ಅಂತ ನಮಗೆ ಹೇಳಿದ್ರು.
ಈಗ ಈಗ ಒಂದು ಇದು ಸರ್, ಡಿಲೇ ಆಗಿದೆ.
ಹಾ, ಅಧಿಕಾರಿ
ನಿರ್ಲಕ್ಷ್ಯ.
ಅಷ್ಟೇ ಸರ್, ಈಗ ಅಧಿಕಾರಿಗಳು
ರಾಯರೆಡ್ಡಿ ಅವರೇ ಅಂದ ಮಾತಾಡ್ತಾರೆ. ಅವರು ಯಾವ ಪಕ್ಷದ ಬಗ್ಗೆ ಮಾತಾಡ್ತಾರೆ, ಯಾರ ಪಕ್ಷ ಹಿಂದಿದ್ದವ್ರ ಒಟ್ಟಿಗೆ ಯಾವ ಮಾತಾಡಿಲ್ಲ. ಸನ್ಮಾನ್ ಶ್ರೀ ಮಾನ್ ಆ- ಇವ್ ರಾಯರೆಡ್ಡಿ ಅವರೇ ಅಂದೇ ಮಾತಾಡ್ತಾರೆ. ಅವ್ರ ಬಗ್ಗೆ ಅವ ಇವ ಅಂತಂದು ಹೇಳಿಕೆ ಕೊಟ್ಟಿರಲ್ಲ. ನಾವು ನಮ್ಮ ಸಮಾಜದವರು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅವ ಯಾವ್ದಾರ ಇದಕ್ಕೆ
ಯಾವ್ದೋ ಕ್ಷೇತ್ರ ಬೇರೆ ಬೇರೆ ಕ್ಷೇತ್ರದವರಲ್ಲ ಅವ್ರು, ಹುಬ್ಬಳ್ಳಿ ಈರಣ್ಣವ್ರು ಇದೇ ಕ್ಷೇತ್ರ, ಮತದಾರರು.
ಇದೇ ಕ್ಷೇತ್ರದವ್ರೇ.
ಅಲ್ಲಿಂದ
ಅಲ್ಲಿಂದ ಕರ್ಸಿ, ಅಲ್ಲಿಂದ ಕರ್ಸಿ.
ಬೊಗಳು ಹೋಗ್ತಾರ ಅಂತಾರ, ಅವ್ನ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತಾರ.
ನಾಯಿಗ ನಾವು ಅವ್ರ ಅವ್ರ ಮನೆ ನಾಯಿಗಳು ಅದಾರಂತ, ನಾಯಿಗಳು ಅಂದ್ರೆ ಯಾರ್ರಿ?
ಮುಂದೆ ಪರಿಣಾಮ ಗಂಭೀರತೆ ಇರ್ತಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಅವ ಇವ ಅನ್ನಕ್ಕೆ ಅವ್ರ ತಂದೆಗೆ ಅವ ಇವ ಅಂತಾರೆ. ಅವ್ರ ತಂದೆಯರಷ್ಟು ವಯಸ್ಸಾಗಿದೆ ಅವ್ರಿಗೆ. ಅವ ಇವ ಅಂತಂದು ಏಕವಚನದಲ್ಲಿ ಮಾತಾಡ್ತಾರೆ. ನವೀನ ಜಿಲ್ಲಾಧ್ಯಕ್ಷರಾದ ನವೀನ್ ಗುಳಗಣ್ಣವ್ರಿಗೂ ಜಿಲ್ಲಾಧ್ಯಕ್ಷ ನವೀನ್ ಅದನ ಅಂತಾನೆ, ಅವ್ರ ವಯಸ್ಸು ಅಷ್ಟೇನ? ಅವ್ರ ತಂದೆಯವ್ರು
ಹೇಳಕತ್ತಾರ. ಪ್ರಪ್ರಥಮವಾಗಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸಂವಿಧಾನ ರಚನಾ ಸಮಿತಿಗೆ ಚುನಾವಣೆ ನಡಿಬೇಕಾದ್ರೆ ಸೋಲಿಸಿದಂಥ ಮಹಾತ್ಮರು ಯಾರು, ಯಾವ ಪಕ್ಷದವರು? ಅವ್ರನ್ನ ಸಂವಿಧಾನ ರಚನೆ ಸಮಿತಿಗೆ ಬರ್ ಬರಕ್ ಬಿಡಲಿಲ್ಲ, ಸೋಲಿಸಿದ್ರು. ಕಾಂಗ್ರೆಸ್ನವರು ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ತಾರೆ, ಸೋಲಿಸಿದ್ರು, ಸಂವಿಧಾನ ಬರೆಯೋಕೆ ಬಿಡಲಿಲ್ಲ. ಇವತ್ತು ತಮ್ಮ ಅಧಿಕಾರ ಉಳಿಸ್ಕೊಳಕ ಅಂಬೇಡ್ಕರ್ ಫೋಟೋ ತಲೆ ಮೇಲೆ ಇಟ್ಕೊಂತಾರ. ಆರು ಮೂರು ತಲೆ ಜಾಗ ಕೊಡ್ಲಿಲ್ರಿ. ಪ್ರಜ್ಞಾವಂತ ಮತದಾರರು ಇವತ್ತು ಸತ್ಯಾಂಶ ತಿಳ್ಕೊಂಡ್ರ ಅವ್ರ ಪರಿಸ್ಥಿತಿ ಏನಾಗುತ್ತಾ ನಾವು ಕಾದ್ ನೋಡಕತ್ತೀವಿ. ಒಳ್ಳೆ ಹೌದಾ ಸರ್? ಈಗ ಸಂವಿಧಾನ ಸಂವಿಧಾನ ಅಂತಾರ. ಹತ್ತೊಂಬತ್ತು ನೂರ ಎಪ್ಪತ್ತೈದರ ಎಮರ್ಜೆನ್ಸಿ ಜಾರಿ ಮಾಡಿದ್ರು ಸರ್.
ಎರಡು ವರ್ಷ
ಯಾತಕ್ಕಾಗಿ ಜಾರಿ ಮಾಡಿದ್ರು ಸರ್? ಯಾತಕ್ಕಾಗಿ ಜಾರಿ ಮಾಡಿದ್ರು ಸರ್? ಇಂದಿರಾ ಗಾಂಧಿಯವರ ಒಂದು ಪಾರ್ಲಿಮೆಂಟಿನ ಚುನಾವಣೆಯಲ್ಲಿ ಅಕ್ರಮ ನಡೆದಂತ ಅಲಹಾಬಾದ್ ಹೈಕೋರ್ಟ್ ಆದೇಶ ಮಾಡಿದಾಗ ಅವತ್ತು ಇವ್ರು ಏನಾದರೂ ಸುಪ್ರೀಂ ಕೋರ್ಟ್ಗೆ ಹೋಗಿ ನನ್ನ ಮೇಲೆ ಬಂದರೆ ನನ್ನ ಸ್ಥಾನ ರದ್ದಾಗಿ ನನ್ನ ಅಧಿಕಾರ ಮೊಟಕುಗೊಳಿಸುತ್ತಂತಂದು ಮೂವತ್ತೆಂಟನೇ ಅಪಾಯಿಂಟ್ಮೆಂಟನ್ನು ತಿದ್ದುಪಡಿ ಮಾಡ್ತಾರೆ. ತದನಂತರ ಮೂವತ್ತೊಂಬತ್ತು ತಿದ್ದುಪಡಿ ಮಾಡ್ಕೊಂಡು ಬಾಬಾ ಸಾಹೇಬ್ರ ಕನಸು ಏನಾಗಿತ್ತು ರೀ? ಇವತ್ತು ಕಾಂಗ್ರೆಸ್ನವ್ರು ಮಾತಾಡ್ತಾರ, ನಾವು ಸಂವಿಧಾನ ಪರ ಸಂವಿಧಾನ ಪರ ಅಂತಾರ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಇವು ಸ್ವತಂತ್ರವಾಗಿ ಸಂವಿಧಾನದಲ್ಲಿ ಕಾರ್ಯನಿರ್ವಹಿಸ್ಬೇಕಂತ ಹೇಳಿದರು. ಇವತ್ತು ಅದನ್ನು ಆ ಮೂರು ಅಧಿಕಾರಗಳನ್ನು ಮೊಟಕುಗೊಳಿಸಿ ಇವತ್ತು ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ತುರ್ತು ಪರಿಸ್ಥಿತಿ ಹೇರಿದರು. ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಹೋರಾಟಗಾರರನ್ನು ಜೈಲಿಗೆ ಹಾಕಿದರು ಸರ್. ಎಸ್ ಸಿ ಎಸ್ ಟಿ ಜನಾಂಗನ ಉದ್ಧಾರ ಮಾಡ್ತೀವಿ ಅಂತಾರ. ಹತ್ತೊಂಬತ್ತು ನೂರ ಎಂಬತ್ತು ಆ ಒಂದು ಹಣಕಾಸು ಆಯೋಗಕ್ಕೆ ಅಧ್ಯಕ್ಷ ಆಗೋವರೆಗೂ ಪಂಚವಾರ್ಷಿಕ ಯೋಜನೆಯಲ್ಲಿ ಹತ್ತು ಪೈಸೆ ನಯಾ ಪೈಸೆ ನಮ್ಮ ದಲಿತ ಜನಾಂಗಕ್ಕೆ ಉದ್ಧಾರ ಮಾಡೋಕೆ ಕ್ರಿಯಾ ಯೋಜನೆ ಒಳಗೆ ದುಡ್ಡು ಇಡಲಿಲ್ಲ. ಇದಕ್ಕೇನಾರ ಅವ್ರ ಹತ್ರ ಸ್ಪಷ್ಟನೆ ಐತೇನ್ರಿ?
ಆ ಥರ ಹೇಳಿಲ್ಲ ಅವರು.
ಅವ್ರು ಬಳಸಿರೋದನ್ನ ಹಿಂದಕ್ಕ ಈ ತರ ಜಗಳ ಆಗಿದ್ದು ಕೆರಿಂಗಡ್ಡಿ ಹತ್ರ ನೀವು ರಾಜಕಾರಣ ಮಾಡೋ ಮುಂದ ಈ ತರ ಜಗಳ ಆದಾಗ ಈ ತರ ಮಾಡಿದ್ರೆ ಜಗಳ ಮಾಡಿದ್ರೆ ಮುಂದಿನ ಸಲ ಶಾಸಕರಾಗ್ತಾರೆ ಅಂತ ಹೇಳ್ಯಾರ ಅವ್ರು. ಬಡಿತಾರ.
ಎಸ್.
ಹಾ, ಇದು ಫಸ್ಟ್ ಏನಾಗಿತ್ತು ಅಂದ್ರೆ ನಿಮಗೆ ಹೇಳ್ಬಿಡ್ತೀನಿ. ಮುನ್ನೂರ ಮೂವತ್ತೆಂಟು ಮ- ಇದು ವೋಟರ್ ಪವರ್ಸ್ ಇದ್ದಾರೆ ಅವರಿಗೆ ಅದನ್ನ ಇಲೆಕ್ಷನ್ ನಡೆಸ್ಬೇಕಂತಂದು ಮತದಾರ ಪಟ್ಟಿ ಕೊಟ್ಟರು. ಅದಾದಮೇಲೆ ಮತ್ತೆ ನಮಗೂ ಬೇಕಂತ ಒಂದಿಷ್ಟು ಜನ ನಮ್ಮನ್ನ ಯಾಕೆ ತೆಗ್ದಾರ ಅಂತ ಹೋಗಿ ಅದರಿಂದ ಆರ್ಡರ್ ತೊಗೊಂಬಂದ್ರು. ಕೋರ್ಟ್ನಾಗಿಂದ ಅವರಿಗೆ ಹಕ್ಕು ಮತದಾರ ಹಕ್ಕು ತೊಗೊಂಬಂದ್ರು. ಅದು ಸ್ಪಷ್ಟವಾಗಿ ಹೇಳಿತ್ತು ಕೋರ್ಟ್. ಅವ್ರು ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಇವ್ರಿಗೆ ಒಂದು ಇದ್ರ ಬೂತ್ ಕೊಡ್ರಿ, ಅವ್ರು ಸಪ್ರೇಟ್ ಆಗಿ ಹೇಳ್ರಿ. ಅದೇನ್ ಒಂದ್ ನಿಮಿಷ.
ಚುನಾವಣೆ ಒಂದ್ ನಿಮಿಷ ರೀ. ಚುನಾವಣೆ ಅಲ್ಲ ಸರ್, ಚುನಾವಣೆ ಮತ ಎಣಿಕೆ ಮಾಡಲಾರ್ದ ಪ್ರಾಬ್ಲಮ್ ರೀ.
ಹಾ, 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 ಅದ, ಅದ, ಅದ.
ರಿಟರ್ನಿಂಗ್ ಆಫೀಸರ್ ಮಾಡಿಲ್ಲ, ಎ ಆರ್ ಮಾಡಿಲ್ಲ, ಡಿ ಆರ್ ಮಾಡಿಲ್ಲ. ಇದಕ್ಕೆ ರಾಜಕೀಯ ಯಾಕೆ ಹೋಗ್ತಂತ?
ಎಸ್.
ಅಲ್ಲ ಸರ್, ಅವ್ರು ಹೇಳ್ತಾ ಇದ್ರು ಆಫೀಸರ್, ಅವತ್ತು ಯಾಕೆ ಮಾಡ್ತಾ ಇಲ್ಲ ಸರ್? ಅದನ್ನೆಲ್ಲ ನೀವು ಕೇಳ್ಬೇಕು ಸರ್.
D R.
Sir.
ಇಲಾಖೆ.